Hosadurga Pancha TV ವೀಕ್ಷಕರಿಗೆ ಸ್ವಾಗತ. ಹೊಸದುರ್ಗ ತಾಲೂಕಿನ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜಾ ಕಾರ್ಯಕ್ರಮ ದಿನಾಂಕ 19/5/2025ರ ಸೋಮವಾರ. ಕರ್ನಾಟಕ ಸರ್ಕಾರ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ಅಧ್ಯಕ್ಷರು ಹಾಗೂ ಶಾಸಕರಾದ ಸನ್ಮಾನ್ಯ ಶ್ರೀ ಬಿಜಿ ಗೋವಿಂದಪ್ಪನವರು ಹೊಸದುರ್ಗ ತಾಲೂಕಿನ ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಕೆಳಕಂಡ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ಕೃಷ್ಣಾಪುರ ಗ್ರಾಮದ ಶ್ರೀ ಮಾರಿಕಾಂಬ ದೇವಸ್ಥಾನ ಮತ್ತು ಭೂತೇಶ್ವರ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತ ಸಿಸಿ ರಸ್ತೆ ನಿರ್ಮಾಣ 20 ಲಕ್ಷಗಳು. ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ಹೆಬ್ಬಳ್ಳಿ ಲಂಬಾಣಿಹಟ್ಟಿ ಗ್ರಾಮದ ಓವರ್ ಟ್ಯಾಂಕ್ನಿಂದ ಅಂಗನವಾಡಿ ಕೇಂದ್ರದವರೆಗೆ ಸಿಸಿ ರಸ್ತೆ ನಿರ್ಮಾಣ 35 ಲಕ್ಷಗಳು. ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ನಾಗರಕಟ್ಟೆ ಗ್ರಾಮದ ಎಕೆ ಕಾಲೋನಿ ಹಾಗೂ ಉಳಿದ ಆಯ್ದ ಭಾಗಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣ 20 ಲಕ್ಷಗಳು. ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ತುಂಬಿನಕೆರೆ ಗ್ರಾಮದ ನಾಗರಕಟ್ಟೆ ರಸ್ತೆಯಿಂದ ಭಂಡಾರಿ ಗೋವಿಂದಪ್ಪನ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ 10 ಲಕ್ಷಗಳು. ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಪಿಡಿಒ ಅಧಿಕಾರಿಗಳಾದ ಶ್ರೀ ಶಾಂತಕುಮಾರಿ, ಬ್ಲಾಕ್ ಕಾಂಗ್ರೆಸ್ ಹೊಸದುರ್ಗ ಅಧ್ಯಕ್ಷರು ಪದ್ಮನಾಭ, ಕೆಪಿಸಿಸಿ ಕಾರ್ಯದರ್ಶಿ ಹನುಮಾನಾಯಕ್, ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷರು ಇಸ್ಮಾಯಿಲ್, ಯೂತ್ ಕಾಂಗ್ರೆಸ್ ಯಶವಂತಗೌಡ, ಪಂಚಾಯಿತಿ ಸದಸ್ಯರು ಕೆಕೆ ಪ್ರಸನ್ನಕುಮಾರ್, ಕೃಷ್ಣಾಪುರ ಗ್ರಾಮದ ಅಂಜಿನಪ್ಪ, ಕಾಂಗ್ರೆಸ್ ಮುಖಂಡರು ಜಯಣ್ಣ, ಪ್ರದೀಪ್, ವಿಶ್ವನಾಥ್, ಸುರೇಶ, ಖಾದರ್ ನವಾಜ್, ಇಲಾಖೆಯವರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.